Kolar Lok Sabha ಕ್ಷೇತ್ರದ ಎಲ್ಲ ನನ್ನ ಮತಬಾಂಧವರಿಗೆ ಧನ್ಯವಾದ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. JDS ಮತ್ತು ಏನು ಒಂದು BJP ಮೈತ್ರಿ ಸ್ಪರ್ಧೆ ಆಗಿತ್ತು ಮಲ್ಲೇಶ್ ಬಾಬು ಅವರು. ಇದು ಕೋಲಾರ ಸ್ಥಳೀಯ ಮತ್ತು ಒಂದು ಸ್ವಾಭಿಮಾನದ ಗೆಲುವಾಗಿದೆ. ಯಾಕಂದರೆ ಇಲ್ಲಿ ಪ್ರತಿ ಬಾರಿ ಶಾಸಕ ಸ್ಥಾನಕ್ಕಾಗಲಿ ಲೋಕಸಭಾ ಸ್ಥಾನಕ್ಕಾಗಲಿ ಹೊರಗಡೆ ವಲಸೆ ಅಭ್ಯರ್ಥಿಗಳನ್ನ ತಂದು ಇಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥದ್ದಿತ್ತು. ಅದಕ್ಕೆ ಸರಿಯಾದಂಥ ಉತ್ತರ ಈ ಬಾರಿ ನಮ್ಮ ಕೋಲಾರ ಜನತೆ ಉತ್ತರ ಕೊಟ್ಟಿದ್ದಾರೆ. ನಾವು ಹೆಚ್ಚಿಗೆ ನಿರೀಕ್ಷೆ ಮಾಡಿದ್ವಿ, ಇನ್ನಷ್ಟು ಮತದಾನ ಹೆಚ್ಚಾಗುತ್ತೆ, ಅದ್ರ ಮೂಲಕ ನಮ್ಮ ಗೆಲುವಿನ ಅಂತರ ಕೂಡ ಹೆಚ್ಚಾಗುತ್ತೆ ಅಂತೇಳಿ. ಆದರೆ ಮತದಾನ ಸ್ವಲ್ಪ ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ಕಡಿಮೆ ಆಗಿದ್ದರಿಂದ, ಕುಂಠಿತ ಆಗಿದ್ದರಿಂದ ಗೆಲುವಿನ ಒಂದು ಅಂತರ ಕೂಡ ಸ್ವಲ್ಪ ನಮ್ಮ ನಿರೀಕ್ಷೆ ಮಟ್ಟಿಗೆ ಆಗಲಿಲ್ಲ ಅಂತ ಕೂಡ ಅನಿಸ್ತಾ ಇದೆ. ಆದರೂ ಸಹ ಏನು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಹಾಗೆ JDS ಪಕ್ಷದ ಧುರೀಣರು ಆದಂಥ ಸನ್ಮಾನ್ಯ HD ದೇವೇಗೌಡರು ಪ್ರಧಾನಮಂತ್ರಿ ಆದಂಥ ಒಂದು ತೀರ್ಮಾನ ತಗೊಂಡಂಥ ಒಂದು ಸಂದರ್ಭದಲ್ಲಿ ಅವರ ಇಬ್ಬರ ಒಂದು ಸಮನ್ವಯತೆಯೊಂದಿಗೆ, ಒಂದು ಆದೇಶದೊಂದಿಗೆ JDS ಮತ್ತು BJP ಮೈತ್ರಿ ರಾಜ್ಯದಲ್ಲಿ ಮುಂದುವರೆದು ಲೋಕಸಭಾ ಚುನಾವಣೆ ಕೂಡ ಒಟ್ಟಾಗಿ ಮಾಡಿದ್ರ ಪರಿಣಾಮವಾಗಿ ಇವತ್ತು ದಿವಸ ದೊಡ್ಡ ಮಟ್ಟದ ಗೆಲುವಾಗಿದೆ. ಈ ಗೆಲುವು JDS ಮತ್ತು BJP ಮೈತ್ರಿಯ ಎಲ್ಲ ಮುಖಂಡರು, ಪದಾಧಿಕಾರಿಗಳು, ಅಭಿಮಾನಿಗಳು ಜೊತೆಗೆ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಸ್ವಾಭಿಮಾನಿ ಜನತೆಯ ಗೆಲುವಾಗಿದೆ. ಹಾಗಾಗಿ ನಾನು ಸರ್ವರಿಗೂ ಕೂಡ ಈ ಸಮಯದಲ್ಲಿ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸಪಡ್ತಿರ್ತೇನೆ. ಹಾಗೆ ಮಲ್ಲೇಶ್ ಬಾಬು ಅವರು ಭಾಳ ತಿಳಿದಂಥವರು, ವಿದ್ಯಾವಂತರು. ಅವರಿಗೆ ಒಬ್ಬ ಆಡಳಿತದ ಒಂದು ಅನುಭವ ಇರೋದ್ರಿಂದ ಅವರ ತಂದೆ ತಾಯಿ ಮತ್ತು ಅವರ ಕುಟುಂಬದಲ್ಲಿ ರಾಜಕೀಯ ಮತ್ತು ಆಡಳಿತ ಅನುಭವದಿಂದ ಅವರು ಕೂಡ ಅದರ ಅರಿವಿದೆ. ಹೇಗೆ ನಮ್ಮ ಒಂದು ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ರಾಜ್ಯದ ಕೇಂದ್ರ ಸರ್ಕಾರದ ಬರ್ತಕ್ಕಂಥ ಅನುದಾನಗಳನ್ನು ರಾಜ್ಯ ಸರ್ಕಾರದ ಒಂದು ಸಮನ್ವಯತೆಯೊಂದಿಗೆ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿ ಮಾದರಿ ವಿಧಾನಸಭಾ ಲೋಕಸಭಾ ಕ್ಷೇತ್ರ ಮಾಡಬೇಕಂತೇಳಿ ಅವರ ಒಂದು ಕನಸಾಗಿದೆ. ಅದಕ್ಕೆ ಜಿಲ್ಲೆಯ ಜನತೆ ಕೂಡ ಅದಕ್ಕೆ ಸಹಕಾರ ನೀಡ್ತಾರೆ. ನಮ್ಮೆಲ್ಲ ಎರಡೂ ಪಕ್ಷದ ಜನತೆ ಮುಖಂಡರು ಕೂಡ ಅದಕ್ಕೆ ಸಹಕಾರ ನೀಡ್ತಾರೆ. ಹಾಗಾಗಿ ಅವರ ಗೆಲುವು ಅಭಿವೃದ್ಧಿಯ ಗೆಲುವು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೊಂದು ಹೇಳೋದು ಮರ್ತೆ, ಮಂಡ್ಯದಲ್ಲಿ ಕೂಡ ಅತ್ಯಧಿಕ ಮತಗಳಿಂದ ದೊಡ್ಡ ಮಟ್ಟದ ಅಂತರಗಳಿಂದ ಗೆಲುವಾಗಿದೆ. ಇದು ರಾಜ್ಯದ ಅಭಿವೃದ್ಧಿಗೆ ಮುನ್ಸೂಚನೆ. ಹಾಗಾಗಿ ಅವರ ಗೆಲುವನ್ನು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ರಾಜ್ಯದ ಜನತೆ ಸ್ವಾಗತ ಮಾಡ್ತಾ ಇದ್ದಾರೆ. ಯಾಕಂದರೆ ಅತ್ಯುತ್ತಮವಾದಂಥ ಒಂದು ಆಡಳಿತ ನೀಡತಕ್ಕಂಥ ಮಾಜಿ ಮುಖ್ಯಮಂತ್ರಿ ಈ ಕೂಡ ಏನೋ ನಾವು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆದರೆ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಅವರು ಕೆಲಸ ಮಾಡಲಿಕ್ಕೆ ಅವಕಾಶ ಆಗಿದೆ. ಆ ನಿಟ್ಟಲ್ಲಿ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಅತ್ಯುತ್ತಮ ಸೇವೆ ನೀಡತಕ್ಕಂಥ ಕುಮಾರಸ್ವಾಮಿ ಗೆಲುವು ನಮ್ಮೆಲ್ಲರ ಗೆಲುವಾಗಿದೆ.
ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಸೋತಿದ್ದಾರೆ.
ಪ್ರಜ್ವಲ್ ರೇವಣ್ಣ ಸೋತಿದ್ದಾರೆ.
ಅಲ್ಲಿ ಸ್ವಲ್ಪ ಮತಗಳ ಅಂತರಗಳಿಂದ ಗೆಲುವಿದೆ. ಅಲ್ಲಿ ಆಂತರಿಕ ಸಮಸ್ಯೆಗಳು ಅವರಿಗೆ ಹಿನ್ನಡೆ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಪಕ್ಷ ಅದನ್ನು ಸರಿಪಡಿಸಿಕೊಂಡು ಅದನ್ನು ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳಲ್ಲಿ ದೊಡ್ಡ ಮಟ್ಟದ ಗೆಲುವು ಮಾಡಲಿಕ್ಕೆ ಸ್ಥಳೀಯ ಸಂಸ್ಥೆಗಳು, ಸ್ಥಳೀಯ ಅಲ್ಲಿನ ನಮ್ಮ ಪಕ್ಷದ ಮುಖಂಡರುಗಳು, ರಾಜ್ಯದ ಮುಖಂಡರುಗಳು ಅದು ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಹಾಸನದಲ್ಲಿ ಮತ್ತೊಮ್ಮೆ ಪಕ್ಷನ ಸರಿಪಡಿಸಿ ಕಟ್ಟಿ ಅದು ಮುಂದೆ ಒಳ್ಳೆಯ ಉತ್ತಮ ಆಡಳಿತ ನೀಡಲಿಕ್ಕೆ ಸಹಕಾರಿ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.